ಹೊಸ ತಲೆಮಾರಿನ ಕವಿಗಳು, ಬರಹಗಾರರು ಹಾಗೂ ಕತೆಗಾರರ ಕೃತಿಗಳನ್ನು ಓದುವ ವಿಚಾರದಲ್ಲಿ ರಾಜಕೀಯ ನಡೆಯುತ್ತಿದೆ ಎಂಬ ಅನುಮಾನ ಇದೆ ಎಂದು ಯುವ ಕಾದಂಬರಿಕಾರ ಗುರುಪ್ರಸಾದ್ ಕಂಟಲಗೆರೆ ಅಭಿಪ್ರಾಯಪಟ್ಟರು. ನಗರದ ಕಲಾಭವನದಲ್ಲಿ ನಡೆಯುತ್ತಿರುವ ಹಾಸನ ಸಾಹಿತ್ಯೋತ್ಸವ ಎರಡನೇ ದಿನದ ಗೋಷ್ಠಿ ಹೊಸ ದನಿ ಹೊಸ ಬನಿ ವಿಚಾರ ಕುರಿತು ಅವರು ಮಾತನಾಡಿದರು. ಮೊನ್ನೆ ಮಂಡ್ಯದಲ್ಲಿ ನಡೆದ 67ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನವೋದಯ ಕಾಲದ ಕುವೆಂಪು, ಪೂರ್ಣಚಂದ್ರ ತೇಜಸ್ವಿ ಮೊದಲಾದವರ ಕೃತಿಗಳೇ ಹೆಚ್ಚು ಮಾರಾಟ ಆದವು ಎಂಬುದು ದೊಡ್ಡ ಸುದ್ದಿಯಾಗಿತ್ತು. ಇದನ್ನು ನೋಡಿದರೆ ಹಳಬರ ಕೃತಿಗಳನ್ನು ಹೆಚ್ಚು ಓದುವವರ ಸಂಖ್ಯೆ ಈಗಲೂ ಇದೆ ಎನಿಸುತ್ತಿದೆ. ಹೀಗಾದರೆ ಹೊಸಬರ ಬರಹಗಳನ್ನು ಓದುವವರು ಯಾರು? ಪ್ರೋತ್ಸಾಹ ಹೇಗೆ ಸಿಗುತ್ತದೆ ಎಂದು ಯೋಚಿಸಿದಾಗ ಓದುವ ವಿಚಾರದಲ್ಲೂ ರಾಜಕೀಯ ನಡೆಯುತ್ತಿದೆ ಎನಿಸುತ್ತಿದೆ ಎಂದರು. ಇದಕ್ಕೆ ಯುವ ಬರಹಗಾರ ಸಚಿನ್ ತೀರ್ಥಹಳ್ಳಿ ದನಿಗೂಡಿಸಿ ಬೆಂಬಲಿಸಿದರು. ಕನ್ನಡ ಸಾಹಿತ್ಯದ ಇತಿಹಾಸ ಅವಲೋಕನ ಮಾಡಿದಾಗ ಆಗಿನ ಕಾಲದಲ್ಲಿ ಗಟ್ಟಿ ಸಾಹಿತ್ಯ ರಚನೆ ಜೊತೆಗೆ ಸಗಣಿ ಸಾಹಿತ್ಯವನ್ನು ಬರೆಯುವವರಿದ್ದರು. ಆ ಪರಂಪರೆ ಈಗಲೂ ಇದೆ. ಸದಭಿರುಚಿಯ ಸಾಹಿತ್ಯ ಬರೆದವರು ಹಿರಿಯರಾಗಲಿ ಕಿರಿಯರಾಗಲಿ ಇಷ್ಟವಾಗುತ್ತಾರೆ. ಸಗಣಿ ಸಾಹಿತ್ಯ ಬರೆದವರು ನಗಣ್ಯ ಆಗುತ್ತಾರೆ. ಹೊಸದನಿ ಅಪ್ಯಾಯಮಾನವಾದರೆ ಅದರಲ್ಲಿ ಬನಿಯೂ ಇರಲಿದೆ ಎಂದು ಗುರುಪ್ರಸಾದ್ ಹೇಳಿದರು. ಮುಂದುವರಿದರು, ಈಗಿನ ಕಾಲಘಟ್ಟದಲ್ಲಿ ಸಣ್ಣ ಕತೆಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಉದಾಹರಣೆಗೆ ಕಥಾಸ್ಪರ್ಧೆ ಏರ್ಪಡಿಸಿದರೆ ನೂರಾರು ಕತೆಗಳು ಸ್ಪರ್ಧೆಗೆ ಬರುತ್ತವೆ. ಆದರೆ ಕೆಲವುಗಳನ್ನು ಪುಸ್ತಕ ರೂಪದಲ್ಲಿ ಒಂದುಗೂಡಿಸುವ ಕೆಲಸ ಆಗುತ್ತಿಲ್ಲ ಎನಿಸುತ್ತಿದೆ ಎಂಬ ಅಭಿಪ್ರಾಯವನ್ನು ಕುಸುಮಾ ಆಯರಹಳ್ಳಿ ವ್ಯಕ್ತಪಡಿಸಿದರು. ಇದೇ ವೇಳೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವವರು, ಲೈಕ್ ಕೊಡುವವರು ನಿಜವಾದ ಓದುಗರಲ್ಲ. ಉದಾಹರಣೆಗೆ ಎಲ್ಲೋ ನನ್ನ ಕೃತಿಯನ್ನು ಓದಿ ಕೃತಿ ರಚಿಸಿದ ಹಲವು ತಿಂಗಳ ನಂತರ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಇಮೇಲ್ ಮಾಡುವವರು ನಿಜವಾದ ಓದುಗರು. ನಾನು ಕೇವಲ ಲೈಕ್ ಕೊಡುವವರಿಗೆ ಬರೆಯಲ್ಲ, ಇಷ್ಟಪಟ್ಟು ಓದಿ ಅಭಿಪ್ರಾಯ ಹಂಚಿಕೊಳ್ಳುವವರ ಬಗ್ಗೆ ಬರೆಯುತ್ತೇನೆ ಎಂದು ಸಚಿನ್ ತೀರ್ಥಹಳ್ಳಿ ಅನಿಸಿಕೆ ಹಂಚಿಕೊಂಡರು. ಗೋಷ್ಠಿ ನಿರ್ವಹಣೆ ಮಾಡಿದ ಸಾಹಿತಿ ಚಲಂ ಹಾಡ್ಲಹಳ್ಳಿ, ಹಿರಿಯರು 70ನೇ ವಯೋಮಾನದವರಾದರೂ ವಿಭಿನ್ನವಾದುದನ್ನು ಬರೆದರೆ ಅದು ಹೊಸ ದನಿಯಾಗಲಿದೆ, ಅದರಲ್ಲಿ ಬನಿಯೂ ಇರಲಿದೆ ಎಂಬ ಭಾವನೆ ವ್ಯಕ್ತಪಡಿಸಿದರು.
ಟೀನೇಜರ್ಸ್ ಓದುವಂಥ ಪುಸ್ತಕಗಳು, ಒಂದು 15ರಿಂದ 22, 23 ವಯಸ್ಸಿನ ಹುಡುಗ ಹುಡುಗಿಯರು ಓದುವಂಥ ಪುಸ್ತಕಗಳನ್ನೇ ಬರೀತಾರೆ ಇಂಗ್ಲೀಷಲ್ಲಿ. ಅದಕ್ಕೆ ಆ ಥರದ್ದು ಕನ್ನಡದಲ್ಲಿ ಬರ್ತಿಲ್ಲ ಅಂತ ನಂಗೆ ಅನ್ಸುತ್ತೆ. ಆ ಥರ ಬರೆಯೋರು ಇದಾರು ಅಂದರೆ ಕಡಿಮೆ ಆಗಿದಾರೋ ಅಥವಾ ಅದ್ರ ಬರೆದ್ರೆ ಮಕ್ಕಳು ಓದ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ನನಗೂ ಒಂದು ಅನುಮಾನ ಇದೆ.
ಮಧು ಬರೆದ ಕನಸೆ ಕಾಡು ಮಲ್ಲಿಗೆ ಜನಪ್ರಿಯ.
I think ಕನಸೆ ಕಾಡು ಮಲ್ಲಿಗೆದು ಅದನ್ನ ಓದ್ಬೇಕಾಗಿರುವಂಥ ಏಜ್ ಗ್ರೂಪ್ ಅವರು ಕನ್ನಡ ಸಾಹಿತ್ಯನ I think ಅವರು ಅದು ಅವ್ರ ಸ್ಕೂಲ್ ಆಗಲಿ ಪೇರೆಂಟ್ಸ್ ಆಗಲಿ ಆ ಕಡೆ ಅವ್ರನ್ನ ಡೈವರ್ಟ್ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ. Because ನೀವು ನೋಡಿ ಇವಾಗ ಅದು ಒಂದು ಎಂಥ ಒಂದು ವಿರೋಧಾಭಾಸ ಅಂದರೆ, ಕ್ರಿಸ್ಟೋಫರ್ ನೋಲನ್ ಅಂತ ಒಬ್ಬ ಹಾಲಿವುಡ್ ಡೈರೆಕ್ಟರ್ ಇದ್ದಾರೆ, ಅಂದರೆ is a famous director. ಅವರು ಇದು ಪೇರೆಂಟ್ಸ್ ಅವು ತಮ್ಮ ಮಕ್ಕಳನ್ನ, ಅಂದ್ರೆ ಟೀನೇಜರ್ಸ್ನ ಅಥವಾ 10 to 20 ಇರುವಂಥ ಮಕ್ಕಳನ್ನ ಅವ್ರ ಸಿನಿಮಾಗಳಿಗೆ ಕರ್ಕೊಂಡು ಹೋಗ್ತಾರೆ. ಬಟ್ ನೀವು ಕ್ರಿಸ್ಟೋಫರ್ ನೋಲನ್ ನೋಡಿದ್ರೆ ಅವರು ಓದಿದ್ದು ಇಂಗ್ಲೀಷ್ ಸಾಹಿತ್ಯನ, ಅದ್ರಲ್ಲಿ ಮೇಜರ್ ಮಾಡಿರೋದು. ಸೊ ನೀವು ಯಾರು ಅಂದ್ರೆ ಅವರ ಮೂಲ ಅಲ್ಲಿದೆ ನಿಮಗೆ. ಸೊ ನಿಮ್ಮ ಮಕ್ಕಳಿಗೂ ನೀವು ಸಾಹಿತ್ಯ ಓದಿಸಿದ್ರೆ ಅವರು ಕೂಡ ಆ ಒಂದು ಲೆವೆಲ್ಗೆ ಅಥವಾ ಬರೀ ಟೈಮ್ ಪಾಸ್ ಅಂತ ಅಲ್ಲ ಅದು. Actually it's a part of a personality development ಅಂತ ಮಕ್ಕಳನ್ನು ಇವತ್ತು ಕಾಲೇಜು ಹೈಸ್ಕೂಲ್ ಇರುವಂಥ ಮಕ್ಕಳನ್ನ ಆ ಕಡೆ ಅವ್ರನ್ನ ಒಂದು ಓದಿಸಿದ್ರೆ I think ಕನ್ನಡದಲ್ಲಿ ಮುಂದಿನ ದಿನಗಳಲ್ಲಿ ಯಂಗ್ ಅಡಲ್ಟ್ ಫಿಕ್ಷನ್ ಜಾಸ್ತಿ ಬರುತ್ತೆ ಅಂತ ಅನ್ಸುತ್ತೆ. ನಾನು ಕೂಡ ಆ ಥರದ ಪುಸ್ತಕಗಳನ್ನ ಬರಿಬೇಕು ಅಂತ ಅನ್ಕೊಂಡಿದ್ದೀನಿ ಮುಂದೆ.
ಸಂವಾದದಲ್ಲಿ ಈಗ ಸಾಕಷ್ಟು ವಿಷಯಗಳು ಚರ್ಚೆ ಆಗಿದೆ. ಈ ಗುರುಪ್ರಸಾದ್
ನಮಗೆ ಬೇಕಾಗಿರೋದು ಒಂದು ಬರೆದ ತಕ್ಷಣ ಒಂದಷ್ಟು ಪ್ರತಿಕ್ರಿಯೆಗಳು ಅಲ್ಲಿಂದ ಬಂದ್ಬಿಡ್ತಲ್ಲ, ನಾವು ಸುಮ್ಮನೆ ಆಗ್ಬಿಡ್ತೇವೆ. ಮತ್ತು ನಮ್ಮ ಓದು, ನಾವು ನಮ್ಮ ತಂಡಕ್ಕೆ ಓದಿಸ್ತಾ ಇದ್ದೀವಿ ಮತ್ತು ನಮ್ಮ ತಂಡವನ್ನು ಓದ್ತಾ ಇದ್ದೀವಿ. ಅದರ ಆಚೆ ಓದ್ತಾ ಇದೀವ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಅಂತ ಅದು ಒಂದು ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಬಂದ್ರೆ, ಇದೇ ಕಾರಣದಿಂದ ಎರಡು ವಿಷಯಕ್ಕೆ, ಒಂದು ಗುಂಪು ಇದ್ರೆ ಆ ಗುಂಪಿನವರೆಲ್ಲ ಅವರ ಫ್ರೆಂಡ್ ಅನ್ನುವ ಕಾರಣಕ್ಕೆ ಅವರಲ್ಲಿ ಬರ್ದೇ ಬರ್ತಾರೆ. ಈಗ ನನಗೊಂದು 100 ಜನ ಓದುಗರಿದ್ರೆ ಅವರು ನನ್ನ ಪುಸ್ತಕದ ಪರವಾಗಿ ಅದೇನಾಗುತ್ತೆ ಅದು ಗೊತ್ತೂ ಆಗೋದಿಲ್ಲ. ಅವರು ನಿಜವಾಗಿ ಓದಿ ಅದರ ಇದನ್ನ ಹಿಡಿದು ಬರಿತಾ ಇದ್ದಾರಾ ಅಥವಾ ಒಂದು ಏನು ನಮ್ಮ ಸ್ನೇಹಿತರು ಅನ್ನೋ ಕಾರಣಕ್ಕೆ ಬರಿತಿದ್ರೆ, ಈ ಅಪಾಯ ಕೂಡ ಇದೆ. ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮಕ್ಕೆ ಬಂದ್ರೆ ಏನಾಗುತ್ತೆ, ನೆಟ್ವರ್ಕ್ ಅಂತ ಒಂದು ಪದ ಬಳಸ್ತೀನಿ ನಾನು.
ನಾನು ಸಣ್ಣ
ಯಾರಿಗೆ ನೆಟ್ವರ್ಕ್ ಇರುತ್ತಲ್ಲ ಅವರಿಗೆ ಪತ್ರಿಕೆಗಳಲ್ಲಿ ಗುರ್ತಿರೋರು ಇರಬಹುದು, ಸಾಪ್ತಾಹಿಕಗಳನ್ನ ನಿರ್ವಹಿಸುವವರು ನಂಗೆ ಪರಿಚಯ ಇರ್ಬೋದು, ಇನ್ನೇನೋ ಆಗಿರ್ಬೋದು. ಆ ಥರದ ನೆಟ್ವರ್ಕ್ ಇಂದ ಏನಾಗುತ್ತೆ, ನಮ್ಮ ಪುಸ್ತಕಗಳ ಬಗ್ಗೆ ವಿಮರ್ಶೆಗಳು ಬಂದು ಬಿಡಬಹುದು. ಆದರೆ ಅದಕ್ಕಿಂತಲೂ ಚಂದದ ಗಟ್ಟಿಯಾದ ಇನ್ನೊಂದು ಬೆಳಕಿಗೆ ಬಾರದೆ ಕೂಡ ಹೋಗಬಹುದು. ಈ ಥರದ್ದು ನೆಟ್ವರ್ಕ್ ಇಂದಾಗಿ ಈ ಥರದ್ದಾಗೋ ಸಾಧ್ಯತೆಗಳು ಇದೆ.
ನೆಟ್ವರ್ಕಿಗೆ ಸಂಬಂಧಪಟ್ಟಂತೆ ನಾನು ಹೇಳೋದು ಮಾಡ್ಕೊಂಡಂತ ಒಂದು ಕೃತಿ ಅದು. ಅದು ಹಗ್ಗದ ಪ್ರಚಾರಕ್ಕಂತ ಹೆಸರು ಅದೆಲ್ಲ ಕೊಟ್ಟದ್ದಲ್ಲ, ಅದು ನನ್ನೊಳಗೆ ಹುಟ್ಟಿದ್ದದು. ಅದೊಂದು ಸ್ವಯಂವಿಮರ್ಶೆ ಗುರಿ ಇತ್ತು. ಅದು ಅದು ಶೀರ್ಷಿಕ ಬೇರೆ ಬೇರೆ ಥರದ ಒಂದು ಆಕರ್ಷಣೆ ಪಡ್ಕೊಂಡಿದ್ರೆ ಅದು ನಾನು ಕಾರಣ. ನಾನು ನನ್ನ ಸ್ವಂತ ಸ್ವಯಂವಿಮರ್ಶೆ ಇಟ್ಕೊಂಡು ಮಾಡಿದ ಪುಸ್ತಕ.
ಪ್ರಶ್ನೆ ಏನಂತಂದ್ರೆ, ಈಗ ಅಟ್ರಾಸಿಟಿ ಬರವಣಿಗೆಯಲ್ಲಿ ನಾವೇನಂತೀವಿ, ಸಾಮಾಜಿಕ ನ್ಯಾಯ ಅಂತೀವಿ. ಸಾಮಾಜಿಕ ನ್ಯಾಯ ಅಂತಂದ್ರೆ ಒಂದು ಸಮುದಾಯಕ್ಕೆ ಮಾತ್ರ, ಅಂದ್ರೆ ಒಂದು ಯೋಚನಾ ಲಹರಿಗೆ ಮಾತ್ರ ಸೀಮಿತವಾದ್ದು ಸಾಮಾಜಿಕ ನ್ಯಾಯ.
ಹೌದು, ಆ ಅಪಾಯ ಇತ್ತು. ಆ ಮಾಡಿದಾಗ ಅನೇಕರಿಗೆ ಆ ಪುಸ್ತಕಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಸಾಹಿತ್ಯ ಸಮ್ಮೇಳನ ಸ್ಥಾನಕ್ಕಲ್ಲೂ ಕೂಡ ಆ ಥರದೊಂದು ಎದುರಾಯ್ತು ನನಗೆ. ಸೊ ಅದು ನೋಡಿದ ತಕ್ಷಣನೇ ಇದು ಒಂದು ಈಗೇನೋ ಬ್ರ್ಯಾಂಡ್ ಇದೆಯಲ್ಲ ಆ ಥರದಲ್ಲಿ ಒಂದು ಅವಜ್ಞೆಗೆ ಈಡಾಗಿದ್ದುಂಟು. ಆದರೆ ತುಂಬ ಸೂಕ್ಷ್ಮ ಕನ್ನಡ ನಾಡಿನ ತುಂಬಾ ಸಂವೇದನಾಶೀಲರು ಅದಕ್ಕೆ ಪ್ರತಿಕ್ರಿಯಿಸಿದ ಬಗ್ಗೆ, ಮತ್ತೆ ಅದು ಅದಲ್ಲ, ನಾವೇನು ಅಂದ್ಕೊಂಡಿದ್ದೀವೋ ಅದಲ್ಲ ಅಂತ ಒಂದು ತೋರಿಸ್ಕೊಟ್ಟ ಬಗ್ಗೆ ಮುಕ್ತವಾಗಿ ಸ್ವೀಕಾರ ಆದಂತ ಒಂದು ಅವಕಾಶ ಅದಕ್ಕೆ ಒದಗಿ ಬಂತು. ಬಟ್ ಅದು ಆ ಹೆಸರಿಂದ ಒಂದಷ್ಟು ನೆಗೆಟಿವ್ ಆದದ್ದು ಉಂಟು, ಪಾಸಿಟಿವ್ ಆದದ್ದು ಉಂಟು. ಅದು.
ಮತ್ತೆ ಈ ಹೊಸ ಬನಿ ಹೊಸ ದನಿ ಅಂತ ಹೇಳ್ಬೇಕಾದ್ರೆ ಈ ಅಗ್ಗದ ವೇಗದ ಇದಿದೆಯಲ್ಲ, ಒಂದು ಅಪಾಯಕಾರಿ ನಡೆ ಇದೆಯಲ್ಲ, ಈ ಬೆಂಗಳೂರು ಕೇಂದ್ರಿತವಾಗಿ ಮತ್ತೆ ಬೆಂಗಳೂರು ಏತರವಾಗಿ ಈ ಎರಡೂ ಕಡೆನಲ್ಲಿ ಒಂದೊಂದು ಏನೋ ಈ ಬನಿಗೂ ದನಿಗೂ ಸಂಬಂಧಪಡುತ್ತೆ. ನಾನು ಬೆಂಗಳೂರು ಅಂತ ಒಂದು ಮೆಟಾಫರಿಕ್ ಆಗಿ ಮಾತ್ರ ಹೇಳಕ್ ಬಯಸ್ತೇನೆ. ಬೆಂಗಳೂರು, ಈ ದಾವಣಗೆರೆ ಯಾವುದೋ ಮೂಲೆಯಲ್ಲಿ ಕೂಡ ಆ ಥರದ ವೇಗ ಸ್ಪೀಡ್ಗೆ ಒಕ್ಕೋಣ ಅಂತನೂ ತನ್ನನ್ನು ತಾನು ಅಲ್ಲಿ ಗುರ್ಸ್ಕೊಳಕ್ ಮಾಡ್ತಾರೆ. ಈ ನಾವು ಕಥಾಸ್ಪರ್ಧೆಯ ಒಂದು ಅಂಶನೂ ಕೂಡ ಆಗ್ಲೇ ಬಂತು. ಈ ವೇಗ, ಅಗ್ಗದ ಅಪಾಯಕಾರಿ ವೇಗ ಇದೆಯಲ್ಲ, ಇದು ಒಂಥರ ನಮ್ಮ ಹಳ್ಳಿನಲ್ಲಿ ನಾವು ಹಿಂದೆ ದನ ಕಾಯಕ್ಕೆ ಎಮ್ಮೆ ಕಾಯಕ್ಕೆ ಹೋಗ್ಬೇಕಾದ್ರೆ ಚೆನ್ನಾಗಿ ಹಸಿರು.
ಈಗ ರಾಜಕಾರಣ ಅಂದರೆ ಓದಿನ ರಾಜಕಾರಣದ ಬಗ್ಗೆ ಮಾತಾಡೋದು ಅದು ಬಹಳ ಗಂಭೀರವಾದನ್ನ ಸಚಿನ್ ಕೂಡ ಅನುಮೋದಿಸಿದ್ರು ಅದನ್ನ. ಓದಿನ ರಾಜಕಾರಣದ ಬಗ್ಗೆ ಮತ್ತೆ ಅವರೊಂದು ಪದ ಬಳಸೋದು ಗುಂಪು ಅಂತ. ಗುಂಪು ಮತ್ತೆ ತಂಡ ಎರಡಕ್ಕೂ ಎರಡು ಸೇಮ್ ಆದರೂ ಕೂಡ ಗುಣಲಕ್ಷಣಗಳಲ್ಲಿ ವೇರಿಯೇಷನ್ ಇರುತ್ತೆ. ತಂಡ ಅನ್ನೋದು ಒಂದು ಪಾಸಿಟಿವ್, ಗುಂಪು ಅಂತಕ್ಕಂಥದ್ದು ಒಂದು ಸ್ವಲ್ಪ ನೆಗೆಟಿವ್, ಸ್ವಲ್ಪ ಅದು ಕಂಪ್ಲೀಟ್ಲಿ ನೆಗೆಟಿವ್ ಗುಂಪು ಅಂತಕ್ಕಂಥದ್ದು. ಸೊ ಅದನ್ನ ನಾವು ತಗೊಂಡಂಗೆ ಗುಂಪು ಅಂತ ಹೆಸರಿಟ್ಟಿದ್ದು ತಂಡವಾಗಿ ಕೆಲಸ ಮಾಡ್ತಾ ಇರ್ಬೋದು, that's another thing, ಅದು ಬೇರೆ ವಿಷಯ ಅದು. ಇಲ್ಲಿ ನಾನೇನು ಈಗ ಗುರುಪ್ರಸಾದ್ ಅವ್ರಿಗೆ ನಾನೊಂದು ವಿಷಯ ಅಂತ ಕೇಳ್ತೀನಿ ಅಂತಂದ್ರೆ, ಈಗ ನಾವು ನಿಮ್ಮ ಅಟ್ರಾಸಿಟಿ ಕಾದಂಬರಿ ಕಳೆದ ದಿನಗಳಲ್ಲಿ ಬಹಳಷ್ಟು ಸೌಂಡ್ ಮಾಡ್ತು. ಆಮೇಲೆ ಅಟ್ರಾಸಿಟಿಯನ್ನ ಆ ವರ್ಡ್ ಇದೆಯಲ್ಲ, ಆ ವರ್ಡು ಕೂಡ ಸಮಾಜದೊಳಗೆ ಬಹಳಷ್ಟು ಸದ್ದು ಮಾಡ್ತಾ ಇದೆ ಅಟ್ರಾಸಿಟಿ ಅಂತಕ್ಕಂಥದ್ದು. ಅದನ್ನು ನೀವು ಒಂದು ಯೋಚನಾ ಲಹರಿಗೆ ಅಥವಾ ಒಂದು ಸಿದ್ಧಾಂತದ ಲಹರಿಗೆ ಅಥವಾ ಯಾವ್ದಾದ್ರು ಒಂದು ಪಾತ್ಗೆ ಸೀಮಿತಗೊಳಿಸ್ತೀರಾ, ಅಥವಾ ಕಥಾ ಲೋಕಕ್ಕೆ ಅಥವಾ ನಮ್ಮ ಕಾದಂಬರಿ ಲೋಕಕ್ಕೆ ಅಟ್ರಾಸಿಟಿಯ ಮುಖಾಂತರ ನೀವೇನು ಹೇಳಬೇಕು ಅಂತ ಬಯಸಿದ್ದೀನಿ ನಾನು.
ಅದು.